ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಮುಪ್ಪ ಐನು ಇರುವತ್ತೈನು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ನಿಕುಲಿತ್ತೆ ಶಾಂತಿಧಾಮ ಬೊಕ್ಕ ಸುಖಧಾಮೊಡು ಪೋಯರೆ ಈಶ್ವರಿಯ ಧಾಮೊಡು ಕುಲ್ದರು. ಇಂದು ಸತ್ಯಬಾಬನ ಸಂಘವಾದುಂಡು. ಒಲ್ಪ ನಿಕುಲು ಪುರುಷೋತ್ತಮ ಒಂದುಲ್ಲರು. ಪ್ರಶ್ನೆ: ನಿಕುಲು ಜೋಕುಲು ಬಾಬರ್ದಲ ಶ್ರೇಷ್ಠ ಆದುಲ್ಲರು ಎಂಚ? ಉತ್ತರ: ಬಾಬಾ ತೆರಿಪವೆರು, ಜೋಕುಲೆ ಯಾನು ವಿಶ್ವದ ಮಾಲೀಕಾಪುಜಿ, ನಿಕ್ಲೆನ್ ಮಾಲೀಕಾದ್ ಮಲ್ಪುವೆ ಬೊಕ್ಕ ಬ್ರಹ್ಮಾಂಡದ ಮಾಲೀಕಾದ್ ಮಲ್ಪುವೆ. ಯಾನ್ ಸರ್ವಶ್ರೇಷ್ಠ ಬಾಬಾ ನಿಕುಲು ಜೋಕ್ಲೆಗ್ ನಮಸ್ತೆ ಮಲ್ಪುವೆ. ಆಯ್ನೆರ್ದವರ ನಿಕುಲು ಎನರ್ದಲ ಶ್ರೇಷ್ಠ ಆದುಲ್ಲರು. ಯಾನು ನಿಕುಲು ಮಾಲೀಕರೆಗ್ ನಮಸ್ತೆ ಮಲ್ಪುವೆ ಬೊಕ್ಕ ನಿಕುಲು ಆ ರೀತಿ ಮಲ್ಪುನಂಚಿನ ಬಾಬಾಗ್ ನಮಸ್ತೆ ಮಲ್ಪರು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಜೋಕುಲೆಗ್ ನಮಸ್ತೆ. ಬಾಬಾ ನಮಸ್ತೆ ಪಂದ್ ಪ್ರತ್ಯುತ್ತರನು ಕೊರ್ಪುಜೆರು ಪಂದಿತ್ತುಂಡ ಜೋಕ್ಲೆಗ್ ಗೊತ್ತುಂಡು ಬಾಬಾ ಎಂಕ್ಲೆನ್ ಬ್ರಹ್ಮಾಂಡದ ಮಾಲೀಕಾದ್ ಮಲ್ಪೆರು ಬೊಕ್ಕ ವಿಶ್ವದ ಮಾಲೀಕಾದ್ ಮಲ್ಪೆರು. ಬಾಬಂತು ಕೇವಲ ಬ್ರಹ್ಮಾಂಡದ ಮಾಲೀಕಾದ್ ಮಲ್ಪೆರು, ವಿಶ್ವದ ಮಾಲೀಕತ್ತು. ಜೋಕ್ಲೆನ್ ಬ್ರಹ್ಮಾಂಡ ಬೊಕ್ಕ ವಿಶ್ವ ರಡ್ಡೆತಲ ಮಾಲೀಕಾದ್ ಮಲ್ಪೆರು. ಐರ್ದವರ ಪನ್ಲೆ ಏರು ಮಲ್ಲಕುಲಾಯರು? ಜೋಕುಲೆ ಮಲ್ಲಕುಲಾಯರತ್ತೆ. ಆಯ್ನಿರ್ದವರ ಜೋಕುಲು ಕೂಡ ನಮಸ್ತೆ ಮಲ್ಪೆರು. ಬಾಬಾ ಈರೇ ಎಂಕ್ಲೆನ್ ಬ್ರಹ್ಮಾಂಡ ಬೊಕ್ಕ ವಿಶ್ವದ ಮಾಲೀಕಾದ್ ಮಲ್ಪರು, ಆಯ್ನಿರ್ದವರ ಇರೆಗ್ ನಮಸ್ತೆ. ಮುಸಲ್ಮಾನೆರ್ಲ ಸಹ ಮಲೇಕಂ ಸಲಾಂ, ಸಲಾಂ ಮಲೇಕಂ ಪಂಡ ಮಾಲೀಕರಿಗೆ ನಮಸ್ತೆ ಪಂದ್ ಪನ್ಪೆರತ್ತೆ. ನಿಕುಲು ಜೋಕುಲೆಗ್ ಈ ಖುಷಿ ಉಂಡು, ಏರೆಗ್ ನಿಶ್ಚಯ ಉಂಡು. ನಿಶ್ಚಯ ಇಜ್ಜಂದೆ ಮುಲ್ಪ ಏರ್ಲ ಬರ್ರೆ ಸಾಧ್ಯ ಇಜ್ಜಿ. ಇಡೆಗ್ ಏರು ಬರ್ಪೆರೋ ಅಕ್ಲೆಗ್ ತೆರಿದುಂಡು ಎಂಕುಲು ಒವ್ವೆ ಮನುಷ್ಯ ಗುರುವಿನ ಕೈತಲು ಪೋಪುಜಿ, ಮನುಷ್ಯ ಬಾಬನ ಕೈತಲು, ಶಿಕ್ಷಕರನ ಕೈತಲು, ಗುರುವಿನ ಕೈತಲು ಪೋಪುಜೆರು. ನಿಕುಲು ಆತ್ಮಿಕ ಬಾಬಾ, ಆತ್ಮಿಕ ಶಿಕ್ಷಕ, ಆತ್ಮಿಕ ಸದ್ಗುರುವಿನ ಕೈತಲು ಬರ್ಪರು. ಆ ಮನುಷ್ಯರಂತೂ ಮಸ್ತ್ ಜನ ಉಲ್ಲೆರು, ಈ ಬಾಬಾ ಒರಿಯೇ ಆದುಲ್ಲೆರು. ಈ ಪರಿಚಯ ಏರೆಗ್ಲಾ ಇಜ್ಜಂಡು. ಭಕ್ತಿ ಮಾರ್ಗದ ಶಾಸ್ತ್ರೋಡ್ಲಾ ಉಂಡು. ರಚಯಿತ ಬೊಕ್ಕ ರಚನೆನ್ ಏರ್ಲ ತೆರಿಯೊಂದಿಜೆರು. ತೆರಿಯೊನ್ ತೆರಿಯೊಂದಿನ ಕಾರಣ ಅಕ್ಲೆಗ್ ಅನಾಥರೆಂದು ಪನೊಡಾಪುಂಡು. ಏರು ಎಡ್ಡೆ ವಿದ್ಯಾವಂತರುಲ್ಲೆರೋ ಅಕುಲು ಎಂಕುಲು ಮಾತ ಆತ್ಮದ ಅಪ್ಪ ಒರಿಯೇ ನಿರಾಕಾರ ಆದುಲ್ಲೆರು, ಆರು ಬತ್ತದು ಅಪ್ಪ ಶಿಕ್ಷಕ ಸದ್ಗುರುಳು ಆದುಲ್ಲೆರು ಪಂದು ಎಡ್ಡೆ ತೆರಿಯೊನುವೆರು. ಗೀತೆಡ್ ಕೃಷ್ಣನ ಪುದರ್ ಪ್ರಸಿದ್ಧವಾದುಂಡು. ಗೀತೆ ಸರ್ವಶಾಸ್ತ್ರಮಯಿ ಶಿರೋಮಣಿ ಮಾತೆರ್ದಲ ಎಡ್ಡೆ ಆದುಂಡು. ಗೀತೆನ್ ಅಪ್ಪೆ ಪಂಡ್ದು ಪನೊಡಾಪುಂಡು. ಒರಿನ ಅವು ಮಾತ ಶಾಸ್ತ್ರಲುಂಡು ಐಕ್ ಮಾತಾ ಪಿತಾ ಪಂದ್ ಪನ್ಪುಜೆರು. ಶ್ರೀಮದ್ ಭಗವದ್ಗೀತೆಗ್ ಅಪ್ಪೆ ಪಂಡ್ದು ಗಾಯನ ಉಂಡು. ಇಂದು ಭಗವಂತನ ಮುಖ ಕಮಲರ್ದು ಬರ್ಪುನಂಚಿನ ಗೀತಾಜ್ಞಾನವಾದುಂಡು. ಶ್ರೇಷ್ಠಾತಿಶ್ರೇಷ್ಠ ಬಾಬಾದುಲ್ಲೆರಿಂದಿತ್ತಂಡ ಅವಶ್ಯವಾದ ಶ್ರೇಷ್ಠಾತಿಶ್ರೇಷ್ಠ ಬಾಬರ್ದು ಪಂತಿನ ಗೀತೆಲ ಒರಿನ ಮಾತ ವೇದಶಾಸ್ತ್ರಗ್ ರಚಯಿತಾದುಂಡು. ಒರಿನ ಮಾತಾ ಶಾಸ್ತ್ರಲು ಐತ ಇರೆಕುಲು ಪಂಡ ರಚನೆಯಾದುಂಡು. ರಚನೆರ್ದು ಏಪಲ ಆಸ್ತಿ ತಿಕ್ಕೆರೆ ಸಾಧ್ಯ ಇಜ್ಜಿ.
ಒಂಜಿ ವೇಳೆ ತಿಕ್ಕುಂಡಲ ಸಹ ಅಲ್ಪಕಾಲಗಾದ್. ಬೇತೆ ಈತ್ ಮಾತ ಶಾಸ್ತ್ರನು ಓದುನೆರ್ದಾವರ ಒಂಜಿ ಜನ್ಮಗಾದ್ ಅಲ್ಪಕಾಲದ ಸುಖ ತಿಕ್ಕುಂಡು. ಇಂದೆನ್ ಮನುಷ್ಯರು ಮನುಷ್ಯರಿಗೆ ಓದವೆರ್. ಅಲ್ಪಕಾಲದ ಸುಖ ತಿಕ್ಕುಂಡು ಪಂದಿತ್ತುಂಡ ಕುಡ ನನೊಂಜಿ ಜನ್ಮಡು ನನೊಂಜಿ ವಿದ್ಯೆನ್ ಓದೊಡಾಪುಂಡು. ಮುಲ್ಪಂತು ಒರಿ ನಿರಾಕಾರ ಬಾಬಾನೆ ಇರುವತ್ತೊಂಜಿ ಜನ್ಮಗಾದ್ ಆಸ್ತಿನ ಕೊರ್ಪೆರ್. ಬಾಬಾ ಶ್ರೇಷ್ಠಾದ್ ಮಲ್ಪೆರ್. ಇತ್ತೆ ಬಾಬಾ ಜೋಕ್ಲೆಗ್ ತೆರಿಪಾವೆರ್, ನಿಕುಲು ಮಾತೆರ್ಲ ಈಶ್ವರನ ಜೋಕುಲಾದುಲ್ಲರತ್ತೆ. ಸರ್ವವ್ಯಾಪಿ ಪಂದ್ ಪನ್ಪುನೆರ್ದಾವರ ಅರ್ಥ ದಾದೆನ್ಲ ತೆರಿಯೊನುಜೆರ್. ಮಾತೆರ್ಡಲ ಪರಮಾತ್ಮ ಉಲ್ಲೆರ್ ಪಂದ್ ಪಂಡಿನೇ ಆಂಡ ವಿಶ್ವ ಪಿತೃತ್ವವಾದ್ ಬುಡ್ಪುಂಡು. ಮಾತೆರ್ಲ ಅಪ್ಪಾದ್ ಬುಡಿಯೆರ್ಡ ಕುಡ ಆಸ್ತಿ ಒಲ್ಪೊಡ್ದು ತಿಕ್ಕುಂಡು. ಏರ್ನ ದುಃಖನು ಏರ್ ಹರಣ ಮಲ್ಪೆರ್. ಬಾಬಾನೇ ದುಃಖ ಹರ್ತ ಸುಖ ಕರ್ತ ಪಂದ್ ಪನೊಡಾಪುಂಡು. ಮಾತೆರ್ಲ ಬಾಬಾ ಪಂದಿ ಪನ್ಪುನೆಕ್ ಅರ್ಥನೇ ಇಜ್ಜಿ. ಬಾಬಾ ತೆರಿಪಾವೆರ್, ಇಂದು ರಾವಣ ರಾಜ್ಯವಾದುಂಡು, ಇಂದು ಸಹ ನಾಟಕಡು ನಿಗದಿಯಾದುಂಡು. ಐನೆರ್ದಾವರ ಚಿತ್ರೋಡ್ಲ ಸ್ಪಷ್ಟ ಮಲ್ತ್ ತೋಜಿಪದೆರ್. ನಿಕುಲು ಜೋಕುಲು ಜೋಕುಲ್ನ ಬುದ್ಧಿಡುಂಡು ಎಂಕುಲು ಪುರುಷೋತ್ತಮ ಸಂಗಮಯುಗಟುಲ್ಲ. ಬಾಬಾ ಪುರುಷೋತ್ತಮ ಆದ್ ಮಲ್ಪೆರ ಬೈದೆರ್. ಎಂಚ ಡಾಕ್ಟರ್ ವಕೀಲ ವಿದ್ಯೆನ್ ಓದವೆರ್ ಓದುವೆರ್, ಐರ್ದ್ ಪದವಿನ್ ಪಡೆಪೆರ್. ಈ ವಿದ್ಯೆರ್ದ್ ಯಾನ್ ಈ ರೀತಿಯಾಪೆ ಪಂದ್ ತೆರಿವೆರ್. ನಿಕುಲು ಮುಲ್ಪ ಸತ್ಯಬಾಬನ ಸಂಗೊಡು ಕುಲ್ದರ್, ಇಂದೆರ್ದ್ ನಿಕುಲು ಸುಖಧಾಮೊಡು ಪೋಪರ್. ಸತ್ಯಧಾಮಲು ರಡ್ಡುಂಡು, ಒಂಜಿ ಸುಖಧಾಮ ನನೊಂಜಿ ಶಾಂತಿಧಾಮವಾದುಂಡು. ಇಂದು ಈಶ್ವರನ ಧಾಮವಾದುಂಡು. ಬಾಬಾ ರಚಯಿತತ್ತೆ. ಏರ್ ಬಾಬನ ಮೂಲಕ ತೆರಿಯೊಂದು ಬುದ್ಧಿವಂತ ಆವೊಂದು ಪೋಪೆರೋ ಅಕಲ್ನ ಕರ್ತವ್ಯವಾದುಂಡು ಸರ್ವಿಸ್ ಮಲ್ಪುನವು. ಬಾಬಾ ಪನ್ಪೆರ್, ನಿಕುಲು ಇತ್ತೆ ತೆರಿಯೊಂದು ಬುದ್ಧಿವಂತ ಆದುಲ್ಲರ್. ಐನೆರ್ದವರ ಶಿವನ ಮಂದಿರಗ್ ಪೋದು ತೆರಿಪದು ಕೊರ್ಲೆ, ಅಕಲೆಗ್ ಪನ್ಲೆ. ನಿಕುಲು ಶಿವಲಿಂಗದ ಮಿತ್ತ್ ಕಣ್ಣು ಅತ್ ಸಾರಿ ಶಿವಲಿಂಗದ ಮಿತ್ತ್ ಹಣ್ಣು ಪೂ ಬೆಣ್ಣೆ ತುಪ್ಪ ಎಕ್ಕದ ಪೂ ಗುಲಾಬಿ ಮಸ್ತ್ ಪ್ರಕಾರದ ದೇಗ್ ದೀಪರ್. ಕೃಷ್ಣನ ಮಂದಿರಡು ಎಕ್ಕದ ಪೂನು ದೀಪುಜೆರ್. ಅಡೆಗ್ ಸುಗಂಧ ಭರಿತವಾಯಿನ ಪೂಕ್ಲೆನ್ ದೆತೊಂದು ಪೋಪೆರ್. ಆಂಡ ಶಿವನ ಎದುರುಡು ಎಕ್ಕದ ಪೂನು ದೀಪೆರ್, ಗುಲಾಬಿ ಪೂನ್ಲ ದೀಪೆರ್. ಇಂದೆತ ಅರ್ಥನು ಏರ್ಲ ತೆರಿಯೊಂದಿಜೆರ್. ಈ ಸಮಯಡು ನಿಕಲೆಗ್ ಬಾಬಾ ಓದವೆರ್, ಒವ್ವೆ ಮನುಷ್ಯರು ಓದವುಜೆರ್. ಇಡೀ ಪ್ರಪಂಚಡು ಮನುಷ್ಯರು ಮನುಷ್ಯರಿಗೆ ಓದವೆರ್. ನಿಕಲೆಗ್ ಭಗವಂತನೇ ಓದವೆರ್. ಒವ್ವೆ ಮನುಷ್ಯಗ್ ಖಂಡಿತ ಭಗವಂತೆ ಪಂದ್ ಪಂಡ್ರೆ ಸಾಧ್ಯ ಇಜ್ಜಿ. ಲಕ್ಷ್ಮೀನಾರಾಯಣರ್ಲ ಸಹ ಭಗವಂತೆ ಅತ್. ಅಕ್ಲೆಗ್ ದೇವಿ ದೇವತೆಲು ಪಂದ್ ಪನೊಡಾಪುಂಡು. ಬ್ರಹ್ಮ ವಿಷ್ಣು ಶಂಕರೆಗ್ಲ ದೇವತೆಲು ಪಂದ್ ಪನ್ಪೆರ್. ಭಗವಂತೆ ಒರಿಯಾದುಲ್ಲೆರ್, ಆರ್ ಮಾತ ಆತ್ಮದ ಅಪ್ಪಾದುಲ್ಲೆರ್. ಹೇ ಪರಮಪಿತ ಪರಮಾತ್ಮ ಪಂದ್ ಮಾತೆರ್ಲ ಪನ್ಪೆರ್. ಆರ್ನ ಸತ್ಯ ಸತ್ಯವಾಯಿನ ಪುದರ್ ಶಿವ ಪಂದಾದುಂಡು. ಬೊಕ್ಕ ನಿಕುಲು ಜೋಕುಲು ಸಾಲಿಗ್ರಾಮ ಆದುಲ್ಲರ್. ಪಂಡಿತೆರು ರುದ್ರಯಜ್ಞನು ರಚನೆ ಮಲ್ಪುನಗ ಶಿವನ ಮಸ್ತ್ ಮಲ್ಲ ಲಿಂಗೊನು ಮಲ್ಪುವೆರ್. ಬೊಕ್ಕ ಎಲ್ಯೆಲ್ಯ ಸಾಲಿಗ್ರಾಮನು ಮಲ್ಪವೆರ್. ಆತ್ಮಗು ಸಾಲಿಗ್ರಾಮ ಪಂದ್ ಪನೊಡಾಪುಂಡು, ಪರಮಾತ್ಮಗ್ ಶಿವ ಪಂದ್ ಪನೊಡಾಪುಂಡು. ಆರ್ ಮಾತೆರ್ನಲ ಅಪ್ಪಾದುಲ್ಲೆರ್. ಎಂಕುಲು ಮಾತೆರ್ಲ ಸಹೋದರ ಸಹೋದರಾದುಲ್ಲ. ವಿಶ್ವ ಭ್ರಾತೃತ್ವ ಪಂದ್ ಪನೊಡ್ಪೆರ್.
ಬಾಬನ ಜೋಕುಲಾಯಿನ ಎಂಕುಲು ಮಾತೆರ್ಲ ಸಹೋದರ ಸಹೋದರ ಆದುಲ್ಲ. ಕುಡ ಸಹೋದರ ಸಹೋದರಿ ಎಂಚಾಪ? ಪ್ರಜಾಪಿತ ಬ್ರಹ್ಮನ ಬಾಯ್ದು ಪ್ರಜೆಕ್ಲೆನ್ ರಚನೆ ಮಲ್ಪೊಡಾಪುಂಡು. ಆರೇ ಬ್ರಾಹ್ಮಣ ಬೊಕ್ಕ ಬ್ರಾಹ್ಮಣಿಯರಾಪೆರ್. ಎಂಕುಲು ಪ್ರಜಾಪಿತನ ಬ್ರಹ್ಮನ ಸಂತಾನ ಆದುಲ್ಲ. ಐನೆರ್ದವರ ಬ್ರಹ್ಮಕುಮಾರ ಕುಮಾ ಬ್ರಹ್ಮಕುಮಾರಿಯರು ಪಂದ್ ಲೆತೊನುವ. ಐನೆರ್ದವರ ಬ್ರಹ್ಮನ್ ಏರ್ ಸೃಷ್ಟಿ ಮಲ್ತೆರ್? ಭಗವಂತೆ. ಬ್ರಹ್ಮ ವಿಷ್ಣು ಶಂಕರ ಎಂಕುಲು ಮಾತೆರ್ಲ ರಚನೆಯಾದುಲ್ಲೆರ್. ಬ್ರಹ್ಮನ ಮುಖ ಕಮಲೊರ್ದು ನಿಕುಲು ಜೋಕುಲು ಬೈದರು. ಬ್ರಾಹ್ಮಣ ಬ್ರಾಹ್ಮಣಿಯರು ಪಂದ್ ಲೆತೊನುವೆರ್. ನಿಕುಲು ಬ್ರಹ್ಮ ಮುಖವಂಶಾವಳಿಲು ದತ್ತು ಜೋಕುಲಾದುಲ್ಲರು. ಪ್ರಜಾಪಿತ ಬ್ರಹ್ಮನ್ ಈತ್ ಜನ ಜೋಕುಲೆಗ್ ಎಂಚ ಜನ್ಮ ಕೊರ್ಪೆರ್? ಅವಶ್ಯವಾದ ದತ್ತು ಮಲ್ತೊನುವೆರ್. ಎಂಚ ಗುರುಕು ಅನುಯಾಯಿಲು ದತ್ತಾಪೆರ್ ಅಕ್ಲೆಗ್ ಶಿಷ್ಯರು ಪಂದ್ ಪನ್ಪೆರ್. ಐನೆರ್ದವರ ಪ್ರಜಾಪಿತ ಬ್ರಹ್ಮ ಮುಲ್ಪ ಪಿತಾಯೆರ್. ಅರೆಗ್ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಪಂದ್ ಪನೊಡಾಪುಂಡು. ಪ್ರಜಾಪಿತ ಬ್ರಹ್ಮ ಮುಲ್ಪ ಉಪ್ಪೊಡತೆ. ಸೂಕ್ಷ್ಮ ವತನೊಡಂತೂ ಪ್ರಜೆಕ್ಲು ಉಪ್ಪುಜೆರ್. ಪ್ರಜಾಪಿತ ಬ್ರಹ್ಮ ಏರ್ ಪನ್ಪುನ ಮಾತೆಲ್ಲ ಬಾಬನೆ ತೆರಿಪವೆರ್. ಎಂಕುಲು ಬ್ರಾಹ್ಮಣರ್ಲ ಸಹ ಎಂಕ್ಲೆನ್ ಬ್ರಹ್ಮನ ಸಂತಾನೆರ್ ಪಂದ್ ಪನೊನುವೆರ್. ಇತ್ತೆ ಬ್ರಹ್ಮ ಒಲ್ಪೊಲ್ಲೆರ್? ಮುಲ್ಪ ಕುಲ್ದೆರ್ ಪಂದ್ ನಿಕುಲು ಪನ್ಪರ್. ಆರ್ ಬತ್ತುದು ಪೋತೆರ್ ಪಂದ್ ಅಕುಲು ಪನ್ಪೆರ್. ಆರ್ ಅಕ್ಲೆನ್ ಪೂಜಾರಿ ಬ್ರಾಹ್ಮಣೆರ್ ಪಂದ್ ಲೆತೊನುವೆರ್. ನಿಕುಲಂತೂ ಇತ್ತೆ ಪ್ರತ್ಯಕ್ಷಡುಲ್ಲರ್. ಪ್ರಜಾಪಿತ ಬ್ರಹ್ಮನ ಜೋಕುಲು ಪರಸ್ಪರ ಸಹೋದರ ಸಹೋದರಿಯಾಯೆರ್. ಶಿವಬಾಬಾ ಬ್ರಹ್ಮನು ದತ್ತು ಮಲ್ತೊಂದೆರ್. ತೆರಿಪವೆರ್ ಯಾನ್ ಈ ವೃದ್ಧನ ಶರೀರೊಡು ಪ್ರವೇಶ ಮಲ್ತುದು ನಿಕ್ಲೆಗ್ ರಾಜಯೋಗನು ಕಲ್ಪವೆ. ಮನುಷ್ಯರನ್ನು ದೇವತೆಯಾದ್ ಮಲ್ಪವನವು ಮನುಷ್ಯನ ಕೆಲಸ ಅತ್ತ್. ಬಾಬಾಗ್ ರಚಯಿತೆ ಪಂದ್ ಪನೊಡಾಪುಂಡು. ಭಾರತವಾಸಿಲೆಗ್ ತೆರಿದುಂಡು ಶಿವ ಜಯಂತಿನ ಆಚರಣೆ ಮಲ್ಪೊಡಾಪುಂಡು. ಶಿವ ಜಯಂತಿ ಶಿವಬಾಬಾ ಆದುಲ್ಲೆರ್. ದೇವಿ ದೇವತೆಲೆಗ್ ಈ ರಾಜ್ಯನು ಏರು ಕೊರಿಯೆರು ಪಂದ್ ಮನುಷ್ಯರಿಗೆ ತೆರಿದಿಜಿ. ಸ್ವರ್ಗದ ರಚಯಿತೆ ಪರಮಾತ್ಮ ಪರಮ ಆತ್ಮ ಆದುಲ್ಲೆರ್. ಅರೆಗ್ ಪತಿತ ಪಾವನೆ ಪಂದ್ ಲೆಪ್ಪೊಡಾಪುಂಡು. ಆತ್ಮ ಮೂಲತಃ ಪವಿತ್ರ ಆದುಪ್ಪುಂಡು. ಐರ್ದ್ ಬೊಕ್ಕ ಸತೋ ರಜೋ ತಮೋಡು ಬರ್ಪುಂಡು. ಈ ಸಮಯಡು ಕಲಿಯುಗೊಟು ಮಾತೆರ್ಲ ತಮೋ ಪ್ರಧಾನ ಆದುಲ್ಲೆರ್. ಸತ್ಯಯುಗೊಟು ಸತೋ ಪ್ರಧಾನ ಆದಿತ್ತೆರ್. ಇನಿಕ್ ಐನು ಸಾವಿರ ವರ್ಷದ ಸುರುಕು ಈ ಲಕ್ಷ್ಮೀನಾರಾಯಣರ್ನ ರಾಜ್ಯ ಇತ್ತುಂಡು. ರಡ್ಡರೆ ಸಾವಿರ ವರ್ಷಲು ದೇವತೆಲ್ನ ರಾಜ್ಯ ನಡತುಂಡು. ಅಕಲ್ನ ಜೋಕುಲ್ಲ ಸಹ ರಾಜ್ಯ ಮಲ್ತೆರತೆ. Lakshminarayana the first the second ಇಂಚ ವಂಶಾವಳಿ ನಡತೊಂದು ಬೈದುಂಡು. ಮನುಷ್ಯರಿಗೆ ಈ ಪಾತೆರಲು ತೆರಿದಿಜಿ. ಈ ಸಮಯಡು ಮಾತೆರ್ಲ ತಮೋ ಪ್ರಧಾನ ಪತಿತಾದುಲ್ಲೆರ್. ಮುಲ್ಪ ಒರಿಲ ಪಾವನಾಯೆರೆ ಸಾಧ್ಯ ಇಜ್ಜಿ. ಹೇ ಪತಿತ ಪಾವನ ಬಲೆ ಪಂದ್ ಮಾತೆರ್ಲ ಲೆಪ್ಪೆರ್. ಐನೆರ್ದವರ ಪತಿತ ಪ್ರಪಂಚ ಆಂಡತ್ತೆ. ಇಂದೆಕ್ ಕಲಿಯುಗ ನರಕ ಪಂದ್ ಪನೊಡಾಪುಂಡು. ಪೊಸ ಪ್ರಪಂಚಗ್ ಸ್ವರ್ಗ ಪಾವನ ಪ್ರಪಂಚ ಪಂದ್ ಪನೊಡಾಪುಂಡು. ಐರ್ದ್ ಬೊಕ್ಕ ಎಂಚ ಪತಿತಾಯೆರ್ ಪನ್ಪುನೆನ್ ಏರ್ಲ ತೆರಿಯೊಂತಿಜೆರ್. ಭಾರತೊಡು ತಮ್ಮ ಎನ್ಪತ್ನಾಲ್ ಜನ್ಮನು ದೆತೊಂದುಪ್ಪುನಕುಲು ಒರಿಲ ಇಜ್ಜಿ. ಮನುಷ್ಯರು ಗರಿಷ್ಠ ಎನ್ಪತ್ನಾಲ್ ಜನ್ಮನು ಕನಿಷ್ಠ ಒಂಜಿ ಜನ್ಮನು ದೆತೊನುವೆರ್. ಭಾರತೊನು ಅವಿನಾಶಿ ಖಂಡ ಪಂದ್ ಪನೊಡಾಪುಂಡು. ದಾಯೆ ಪಂಡ ಮುಲ್ಪನೆ ಶಿವಬಾಬನ ಅವತರಣೆ ಆಪುಂಡು. ಭಾರತ ಖಂಡ ಏಪಲಾ ವಿನಾಶ ಆದುಪ್ಪುಜಿ. ಒರಿನ ಮಾ ವಾ ಮಸ್ತ್ ಖಂಡಲುಂಡೋ ಅವು ವಿನಾಶ ಆಪುಂಡು.
ಈ ಸಮಯಡು ಆದಿ ಸನಾತನ ದೇವಿ ದೇವತಾ ಧರ್ಮ ಸತೋ ಪ್ರಧಾನ ಪಾವನಾದುಲ್ಲೆರು. ಇತ್ಯಂತು ಮಾತೆರ್ಲ ಪತಿತ ಪೂಜಾರಿಯಾದುಲ್ಲೆರು. ಇಂದೆಲ್ಲ ಸಹ ಬಾಬಾ ತೆರಿಪೇರು. ಭಗವನ್ ವಾಚತ್ತೆ ಭಗವಂತೆ ಮಾತೆರ್ನಲ ಅಪ್ಪಾದುಲ್ಲೆರು. ಆರು ಕಲ್ಪೊಡು ಒಂಜೇ ಸಾರಿ ಭಾರತೊಡು ಬರ್ಪೇರು. ಏಪ ಬರ್ಪೇರು? ಪುರುಷೋತ್ತಮ ಸಂಗಮಯುಗೊಟ್ಟು. ಈ ಸಂಗಮಯುಗಕ್ಕೂ ಪುರುಷೋತ್ತಮ ಪಂದು ಪನೊಡಾಪುಂಡು. ಇಂದು ಕಲಿಯುಗೊಡ್ದು ಸತ್ಯಯುಗ ಪತಿತೆರ್ದು ಪಾವನಾಪುನ ಸಂಗಮಯುಗವಾದುಂಡು. ಕಲಿಯುಗೊಟ್ಟು ಪತಿತ ಮನುಷ್ಯರು, ಸತ್ಯಯುಗೊಟ್ಟು ಪಾವನ ದೇವತೆಲು ಉಪ್ಪೆರು. ಆಯ್ನೆರ್ದವರ ಪುರುಷೋತ್ತಮ ಸಂಗಮಯುಗ ಪಂದು ಪನೊಡಾಪುಂಡು. ಏಪ ಬಾಬಾ ಬತ್ತದು ಪತಿತೆರ್ದು ಪಾವನಾದು ಮಲ್ಪೆರು. ನಿಕುಲು ಮನುಷ್ಯರೆರ್ದು ಪುರುಷೋತ್ತಮ ದೇವತೆ ಆಯರ ಬೈದರು. ಮನುಷ್ಯರಂತೂ ಇಂದೇನು ತೆರಿಯೊಂದಿಜೆರು. ಎಂಕುಲು ಆತ್ಮಲು ನಿರ್ವಾಣಧಾಮಡುಪ್ಪ ಅಲ್ಪೊಡ್ದು ಪಾತ್ರನ ಮಲ್ಪೆರೆ ಬರ್ಪ. ಈ ನಾಟಕದ ಆಯಸ್ಸು ಐನು ಸಾವಿರ ವರ್ಷ ಆದುಂಡು. ಎಂಕುಲು ಈ ಬೇಹದ್ದುದ ನಾಟಕಡು ಪಾತ್ರನ ಅಭಿನಯ ಮಲ್ಪ. ಮಾತಾ ಮನುಷ್ಯಾತ್ಮೆರು ಪಾತ್ರಧಾರಿಯಾದುಲ್ಲೆರು. ಈ ನಾಟಕದ ಚಕ್ರ ತಿರ್ಗೊಂದುಪ್ಪುಂಡು. ಇಂದು ಏಪೊಗ್ಲ ಉಂತುಜಿ. ಸುರು ಸುರುಕು ಈ ನಾಟಕಡು ಸತ್ಯಯುಗೊಟ್ಟು ದೇವಿ ದೇವತೆಲು ಪಾತ್ರನ ಅಭಿನಯ ಮಲ್ಪೆರೆ ಬರ್ಪೆರು. ಕುಡ ತ್ರೇತೊಡು ಕ್ಷತ್ರಿಯರು ಬರ್ಪೆರು. ಈ ನಾಟಕನು ತೆರಿಯೊನಡತ್ತೆ. ಇಂದು ಮುಳ್ಳುದ ಕಾಡಾದುಂಡು. ಮಾತ ಮನುಷ್ಯರು ದುಃಖಿಯಾದುಲ್ಲೆರು. ಕಲಿಯುಗೊಡ್ದು ಬೊಕ್ಕ ಸತ್ಯಯುಗ ಬರ್ಪುಂಡು. ಕಲಿಯುಗೊಡು ಮಸ್ತ್ ಮನುಷ್ಯರುಲ್ಲೆರು. ಸತ್ಯಯುಗಡು ಮಸ್ತ್ ಕೆಲವರೇ ಮನುಷ್ಯರು ಉಪ್ಪೇರು. ಆದಿ ಸನಾತನ ಸೂರ್ಯವಂಶಿ ದೇವಿ ದೇವತೆಲುಪ್ಪೇರು. ಇತ್ತೆ ಈ ಪರತು ಪ್ರಪಂಚ ಬದಲಾಯರಂಡು. ಮನುಷ್ಯ ಸೃಷ್ಟಿರ್ದು ದೇವತೆಲ್ನ ಸೃಷ್ಟಿಯಾದುಪ್ಪುಂಡು. ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತನ ಅಂಡ ಇತ್ತೆ ನಿಕ್ಲೆನ ದೇವತೆಲು ಪಂದು ಲೆತೊನುಜರು. ತಮ್ಮ ಧರ್ಮನೇ ಮರೆತುದೆರು. ಕೇವಲ ಭಾರತವಾಸಿಲೇ ಅಕ್ಲೆನ ದೇವತೆಲು ಪಂದು ಪನೊನ್ರೆ ಸಾಧ್ಯ ಇಜ್ಜಿ. ದೇವಿ ದೇವತೆಲ್ನ ಪೂಜೆನು ಇತ್ತೆ ಮಲ್ತೊಂದು ಉಪ್ಪೇರು. ನಿಕ್ಲೆನ ನೀಚ ಪಾಪಿಲು ಪಂದು ಪನೊನ್ವೆರು. ಬಾಬಾ ತೆರಿಪೇರು ನಿಕುಲೇ ಪೂಜ್ಯಾದಿತ್ತರು ಕೂಡ ನಿಕುಲೇ ಪತಿತ ಪೂಜಾರಿ ಆದುಲ್ಲರು. ಹಂಸೋ ಸೋಹಂನ ಅರ್ಥನು ಬಾಬಾ ತೆರಿಪದೆರು. ಆತ್ಮನೇ ಪರಮಾತ್ಮೆ ಪಂದು ಅಕುಲು ಪನ್ಪೆರು. ಇಂದು ಸುಳ್ಳು ಅರ್ಥ ಆದುಂಡು. ಸುಳ್ಳು ಮಾಯೆ, ಸುಳ್ಳು ಕಾಯ, ಸುಳ್ಳು ಯುಗೊಟ್ಟು ಸಾರಿ ಸತ್ಯಯುಗೊಟ್ಟು ಈ ರೀತಿ ಪನ್ಪುಜೆರು. ಸತ್ಯಖಂಡದ ಸ್ಥಾಪನೆಯನ್ನು ಬಾಬಾ ಮಲ್ಪುವೆರು. ಕುಡ ರಾವಣೆ ಅಸತ್ಯಖಂಡವಾದ ಮಲ್ಪವೆ. ಆತ್ಮ ಪಂಡದಾದ ಪರಮಾತ್ಮ ಏರು ಪನ್ಪುನೆನ್ ಬಾಬನೆ ಬತ್ತದು ತೆರಿಪವೆರು. ಇದು ಎರೆಗ್ಲ ತೆರಿದಿಜಿ. ಬಾಬಾ ತೆರಿಪವೆರು ನಿಕ್ಲು ಆತ್ಮಲು ಬಿಂದುವಾದುಲ್ಲರು. ನಿಕ್ಲು ಮುಲ್ಪ ಎನ್ಪತ್ನಾಲು ಜನ್ಮದ ಪಾತ್ರ ನಿಗದಿಯಾದುಂಡು. ನಿಕ್ಲು ಆತ್ಮಲು ಎಂಚ ಉಲ್ಲ ಪನ್ಪುನೆನ್ ಏರ್ಲ ತೆರಿಯೊಂದಿಜೆರು. ಎಂಕುಲು ವಕೀಲಾದುಲ್ಲ ವೈದ್ಯ ಆದುಲ್ಲ ಪನ್ಪುನೆನ್ ತೆರಿಯೊಂದುಪ್ಪೆರು. ಆಂಡ ಆತ್ಮನು ಏರೋರಿಲ ತೆರಿಯೊಂದಿಜೆರು. ಬಾಬನೇ ಬತ್ತದು ಪರಿಚಯನ ಕೊರ್ಪೆರು. ನಿಕುಲು ಆತ್ಮಡು ಎನ್ಪತ್ನಾಲು ಜನ್ಮದ ಪಾತ್ರ ನಿಗದಿಯಾದುಂಡು. ಇಂದು ಏಪೊಗುಲ ವಿನಾಶ ಆಯೆರೆ ಸಾಧ್ಯ ಇಜ್ಜಿ. ಇಂದುವೇ ಭಾರತ ಭಗವಂತನ ಪೂತೋಟ ಆದಿತ್ತಂಡು. ಏತೊಂಜಿ ಸುಖ ಇತ್ತಂಡು. ಇತ್ತೆ ದುಃಖನೆ ದುಃಖ ಉಂಡು. ಬಾಬಾ ಈ ಜ್ಞಾನನು ಕೊರ್ಪೆರು. ನಿಕುಲು ಜೋಕುಲು ಬಾಬನ ಮೂಲಕ ಈ ಪೊಸ ಪೊಸ ಪಾತೆರನು ಕೇನುವರು. ಮಾತೆರ್ದಲ ಪೊಸ ಪಾತೆರ ಆದುಂಡು. ನಿಕುಲು ಮನುಷ್ಯರದ್ದು ದೇವತೆ ಆವಡಾಪುಂಡು. ನಿಕುಲು ತೆರಿಯೊಂದರು ಮನುಷ್ಯರದ್ದು ದೇವತೆ ಆಪುನ ವಿದ್ಯೆನು ಒವ್ವೆ ಮನುಷ್ಯರು ಓದುಜೆರು.
ಭಗವಂತನೇ ತೆರಿಪವೆರ್ ಓದವೆರ್. ಆ ಭಗವಂತನು ಸರ್ವವ್ಯಾಪಿ ಪಂದ್ ಪನ್ಪೆರ್. ಅಂಚನೆ ನಿಂದನೆ ಮಲ್ಪುನಾದುಂಡು. ಬಾಬಾ ತೆರಿಪವೆರ್ ಯಾನ್ ಪ್ರತಿ ಐನ್ ಸಾವಿರ ವರ್ಷದ ಬೊಕ್ಕ ಬತ್ತುದು ಭಾರತನು ಸ್ವರ್ಗವಾದ್ ಮಲ್ಪುವೆ, ನರಕನು ರಾವಣೆ ಮಲ್ಪುವೆ. ಈ ಪಾತೆರನು ಪ್ರಪಂಚಡ್ ಬೇತೇರ್ಲ ತೆರಿಯೊಂದಿಜೆರ್. ಬಾಬಾನೆ ಬತ್ತುದು ನಿಕ್ಲೆನ್ ಮನುಷ್ಯರೆರ್ದ್ ದೇವತೆಯಾದ್ ಮಲ್ಪುವೆರ್. ಕೊಳಕಾಯಿನ ವಸ್ತ್ರನು ದೆಕ್ಕಿಯೆರ್ ಪಂದ್ ಗಾಯನಲ ಉಂಡು. ಅಲ್ಪ ವಿಕಾರ ಉಪ್ಪುಜಿ, ಅವು ಸಂಪೂರ್ಣ ನಿರ್ವಿಕಾರಿ ಪ್ರಪಂಚವಾದುಂಡು. ಇಂದು ವಿಕಾರಿ ಪ್ರಪಂಚವಾದುಂಡು. ಪತಿತ ಪಾವನ ಬಲೆ ಎಂಕ್ಲೆನ್ ರಾವಣೆ ಪತಿತಾದ್ ಮಲ್ತುದೆ ಪಂದ್ ಪನ್ಪೆರ್. ಆಂಡ ರಾವಣೆ ಏಪ ಬತ್ತೆ ಎಂಚಿನಾಂಡ್ ಪನ್ಪುನವು ತೆರಿಯೊಂತಿಜೆರ್. ರಾವಣೆ ಏತೊಂಜಿ ಕಂಗಾಲಾದ್ ಮಲ್ತುದೆ. ಭಾರತ ಐನ್ ಸಾವಿರ ವರ್ಷದ ಸುರುಕು ಏತೊಂಜಿ ಸಾಹುಕಾರ ಆದಿತ್ತುಂಡು. ಬಂಗಾರು ವಜ್ರ ವೈಡೂರ್ಯದ ಮಹಲುಲಿತ್ತುಂಡು. ಏತೊಂಜಿ ಧನ ಸಂಪತ್ತಿತ್ತುಂಡು. ಇತ್ತೆ ವಾ ಗತಿಯಾದುಂಡು. ಆಯ್ನೆರ್ದವರ ಬಾಬನ ನೆನಪು ಕಿರೀಟಧಾರಿಯಾದ್ ಬೇತೇರ್ಲ ಮಲ್ಪೆರೆ ಸಾಧ್ಯ ಇಜ್ಜಿ. ಶಿವ ಬಾಬಾ ಭಾರತನು ಸ್ವರ್ಗವಾದ್ ಮಲ್ಪೆರು ಪಂದ್ ನಿಕುಲು ಪನ್ಪರು. ಬಾಬಾ ತೆರಿಪೆರ್ ಮೃತ್ಯು ಎದುರುಡುಂಡು, ನಿಕುಲು ವಾನಪ್ರಸ್ಥಿಯಾದುಲ್ಲರು. ಇತ್ತೆ ಪಿರ ತಿರುಗುದು ಇಲ್ಲಗ್ ಪೋಡಾಪುಂಡು. ಐನೆರ್ದವರ ನಿಕ್ಲೆನ ಆತ್ಮ ಪಂದ್ ತೆರಿಲೆ. ಎನನೊರಿಯನ ನೆನಪು ಮಲ್ಪುನಗ ಪಾಪಲು ಭಸ್ಮಾದ್ ಪೋಪುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾ ಪಿತಾ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕುಲಿಗೆ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಎಂಕುಲು ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರಾದುಲ್ಲ. ಸ್ವಯಂ ಭಗವಂತನೇ ಎಂಕ್ಲೆನ ಮನುಷ್ಯರದ್ದು ದೇವತೆಯಾದ ಮಲ್ಪುನ ವಿದ್ಯೆಯನ್ನು ಓದವೊಂದುಲ್ಲೆರ್. ಈ ನಶೆ ಬೊಕ್ಕ ಖುಷಿ ಟುಪ್ಪೊಡಾಪುಂಡು. ಪುರುಷೋತ್ತಮ ಸಂಗಮಯುಗಟು ಪುರುಷೋತ್ತಮ ಆಪುನ ಪುರುಷಾರ್ಥ ಮಲ್ಪೊಡಾಪುಂಡು. ರಡ್ಡ್ ಇತ್ತೆ ಎಂಕುಲ್ನವು ವಾನಪ್ರಸ್ಥ ಸ್ಥಿತಿಯಾದುಂಡು. ಮೃತ್ಯು ಎದುರುಡು ಉಂತುದುಂಡು. ಪಿರ ತಿರುಗುದಿಲ್ಲಗ್ ಪೋಡಾಪುಂಡು. ಐನೆರ್ದವರ ಬಾಬನ ನೆನಪುಡ್ದು ಮಾತ ಪಾಪನು ಭಸ್ಮ ಮಲ್ಪೊಡಾಪುಂಡು. ವರದಾನ. ಜ್ಞಾನರೂಪಿ ಬೀಗದ ಕೈತ ಮೂಲಕ ಭಾಗ್ಯದ ಕೂಟು ಖಜಾನೆ ಪ್ರಾಪ್ತಿ ಮಲ್ಪುನಂಚಿನ ಮಾಲಾಮಾಲ್ ಭವ. ಸಂಗಮಯುಗಟು ಮಾತ ಜೋಕುಲೆಗ್ ಭಾಗ್ಯ ರೂಪಿಸಯರೆ ಜ್ಞಾನರೂಪಿ ಬೀಗದ ಕೈ ತಿಕ್ಕುಂಡು. ಈ ಬೀಗದ ಕೈ ಉಪಯೋಗ ಮಲ್ತದು ತಮ್ಮ ಬೊಕ್ಕ ನಿಕ್ಲೆಗ್ ಏತ್ ಬೋಡು ಆತ್ ಭಾಗ್ಯದ ಖಜಾನೆಯನ್ನು ಪಡೆಯೊನ್ಲೆ. ಬೀಗದ ಕೈ ತಿಕ್ಕುಂಡು ಬೊಕ್ಕ ನಿಕುಲು ಮಾಲಾಮಾಲ ಆಯರು. ಏರ್ ಏತ್ ಮಾಲಾಮಾಲ ಆಪೆರು ಆತ್ ಖುಷಿ ಸ್ವತವಾದುಪ್ಪುಂಡು. ಇಂಚಿನ ಅನುಭವ ಆಪುಂಡು. ಎಂಚ ಖುಷಿತ ಹನಿಕುಲು ಅಕೂಟಾದ್ ಅವಿನಾಶಿಯಾದ್ ಅರಿಯೊಂದುಪ್ಪುಂಡು. ಅಕುಲು ಸರ್ವ ಖಜಾನೆರ್ದ್ ಸಂಪನ್ನ ಆದ್ ಮಾಲಾಮಾಲಾದ್ ತೋಜಿದ್ ಬರ್ಪೆರು. ಅಕಲ್ನ ಕೈತಲ್ ಒವ್ವೇ ಪ್ರಕಾರದ ಅಪ್ರಾಪ್ತಿ ಉಪ್ಪುಜಿ. ಸ್ಲೋಗನ್. ಬಾಬನ ಜೊತೆ ಸಂಬಂಧ ಸರಿಯಾದ ದೀವೊನ್ನಗ ಸರ್ವಶಕ್ತಿದ ಕರೆಂಟ್ ಬರೊಂದುಪ್ಪುಂಡು. ಅವ್ಯಕ್ತ ಸೂಚನೆ. ಆತ್ಮಿಕ ಘನತೆ ಬೊಕ್ಕ ಪವಿತ್ರತೆದ ವ್ಯಕ್ತಿತ್ವವನ್ನು ಧಾರಣೆ ಮಲ್ಪುಲೆ. ಏತ್ ಪವಿತ್ರತೆ ಉಂಡು ಆತ್ ಬ್ರಾಹ್ಮಣ ಜೀವನದ ವ್ಯಕ್ತಿತ್ವವಾದುಂಡು. ಒಂಜಿ ವೇಳೆ ಪವಿತ್ರತೆ ಕಡಿಮೆ ಉಪ್ಪುನಗ ವ್ಯಕ್ತಿತ್ವ ಕಡಿಮೆ ಉಪ್ಪುಂಡು.
ಈ ಪವಿತ್ರತೆದ ವ್ಯಕ್ತಿತ್ವ ಸೇವೆಡ್ಲ ಸಹಜ ಸಫಲತೆ ಕೊರ್ಪುಂಡು. ಆಂಡ ಒಂಜಿ ವೇಳೆ ಒಂಜಿ ವಿಕಾರಲ ಅಂಶ ಮಾತ್ರ ಇತ್ತುಂಡಲ ಬೇತೆ ಜೊತೆಗಾರರು ಸಹ ಐತ ಜೊತೆ ಅವಶ್ಯವಾದುಪ್ಪುಂಡು. ಎಂಚ ಪವಿತ್ರತೆ ಸುಖ ಶಾಂತಿದೊಟ್ಟಿಗೆ ಆಳವಾಯಿನ ಸಂಬಂಧ ಉಪ್ಪುಂಡು, ಅಂಚೆನೆ ಅಪವಿತ್ರತೆ ಐನು ವಿಕಾರದೊಟ್ಟಿಗೆ ಆಳವಾಯಿನ ಸಂಬಂಧ ಉಂಡು. ಇಂದೆಕಾದ್ ಒವ್ವೇ ವಿಕಾರ ಅಂಶ ಮಾತ್ರಲ ಉಪ್ಪೆರ ಬಲ್ಲಿ. ಅಪಗ ಪನೊಡಾಪುಂಡು ಪವಿತ್ರತೆದ ವ್ಯಕ್ತಿತ್ವದ ಮೂಲಕ ಸೇವೆ ಮಲ್ಪುನಕುಲು. ಅಚ್ಚ, ಓಂ ಶಾಂತಿ.